ಇಬ್ರು ಆರ್ಟಿಸ್ಟ್ ಮದ್ವೆ ಆಗೋದು it's not just easy. ಜನರು ಅಥವಾ ಸೊಸೈಟಿ ಅಕ್ಸೆಪ್ಟ್ ಮಾಡ್ಕೊಳ್ದೇ ಇರುವಂತ ಪಾತ್ರಗಳಾಗಿರುತ್ತೆ. ಇವಾಗ 2008 ಇಂದ ಇಲ್ಲಿವರೆಗೂ it is just constant struggle ಅಂದಾಗ ಒಬ್ಬ ಮನುಷ್ಯನ್ ಫ್ಲಿಪ್ ಆಗೇ ಆಗತ್ತೆ. ಗಂಡ ಏನ್ ಹೇಳಲ್ವಾ ಇದಕ್ಕೆ, ನಿನ್ ಗಂಡ ಹಿಂಗ್ ಬಿಟ್ಟಿದ್ದಾನಲ್ಲ ಅವ್ನ್ಗೇನ್ ಅನ್ಸಲ್ವಾ ಅಂತೆಲ್ಲ. ಕೆಲವೊಂದ್ಸಲ ಆಪರ್ಚುನಿಟೀಸ್ ಇರಲ್ಲ, ಇನ್ ಕೆಲವೊಂದ್ಸಲ ಸ್ಕ್ರಿಪ್ಟ್ಸ್ ಸುಮಾರು ಇರುತ್ತೆ, ಬಟ್ ಒಳ್ಳೆ ಒಳ್ಳೆ ಸಿನಿಮಾಗಳಂತ ಇರಲ್ಲ. ಸೊ ಒಂದು 5-6 ಜನರೇಷನ್ಸ್ ಇಂದ ಅವ್ರನ್ನ ಚೇಂಜ್ ಮಾಡಕ್ಕಾಗಲ್ಲ. ಹೆಣ್ಮಕ್ಳು ಹೇಳೋದು ಯಾವತ್ತೂ ನಂಬೇಡಿ.
ಏನಾದ್ರೂ ಮದ್ವೆಯಿಂದಾನೇ ಆಪರ್ಚುನಿಟಿ ಕಮ್ಮಿ ಆಯ್ತು ಅಂತ ಏನಾದ್ರೂ ಆಗುತ್ತಾ?
ನನ್ ಬರ್ತ್ಡೇ ದಿನ ಏನಿಲ್ಲ ಅಂದ್ರೂ ಮಿನಿಮಮ್ 1-1.5 ಲಕ್ಷ ಮೆಸೇಜಸ್ ಬರುತ್ತೆ, and I respond each and every one.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಇವತ್ತು ನನ್ನ ಜೊತೆ ತುಂಬಾ ಬ್ಯೂಟಿಫುಲ್ ಆಗಿರೋ ಗೆಸ್ಟ್ ಇದ್ದಾರೆ. ಸೊ ಜಾಸ್ತಿ ಹೇಳಕ್ ಹೋಗಲ್ಲ, ಪಕ್ಕದಲ್ಲೇ ಇದ್ದಾರೆ, ಪಟ್ ಅಂತ ಮಾತಾಡ್ಸ್ಬಿಡ್ತೀನಿ. ಸಂಗೀತ ಅವರು, ಹಾಯ್.
ಹಾಯ್, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ?
ಬ್ಯೂಟಿಫುಲ್ ಅಂತ ಕರೆದಿದ್ದಕ್ಕೆ ಧನ್ಯವಾದ.
ಈ ಬ್ಯೂಟಿಫುಲ್ ಇರೋದನ್ನ ನಾವು ಕರೆಯೋದು, ಸುಮ್ ಸುಮ್ನೆ ಎಲ್ಲ ಹೇಳಕ್ಕಾಗಲ್ಲ.
ನಂಬೇಡಿ, ಗಂಡ್ಮಕ್ಳು ಹೇಳೋದು ಯಾವತ್ತೂ ನಂಬೇಡಿ.
ಇವ್ರು ನೋಡಿದ್ಮೇಲೆ ನೀವು ಬ್ಯೂಟಿಫುಲ್ ಅಂತ ಹೇಳಿಲ್ಲ ಅಂತ ಅಂದ್ರೆ ನಾನ್ ನಾಳೆ ನಿಂಗೆ ಜಿಪ್ ಹಾಕೊಂಡ್ಬಿಡ್ತೀನಿ, ಇಂಟರ್ವ್ಯೂ ಮಾಡೋದು ಬಿಟ್ಬಿಡ್ತೀನಿ.
ಇಲ್ಲ ಇಲ್ಲ ಬೇಡ ಪಾಪ, ಅಷ್ಟೊಂದೆಲ್ಲ ಬೇಡ.
ಬ್ಯೂಟಿಫುಲ್ ಆಗಿರೋ ಬ್ಯೂಟಿಫುಲ್ ಆಗಿ ಅಂತಾನೆ ಹೇಳ್ಬೇಕು.
Thank you.
Almost ಹೆಣ್ಮಕ್ಳೆಲ್ಲ ಬ್ಯೂಟಿಫುಲ್ ಆಗಿರ್ತಾರೆ, ಸುಮ್ನೆ ಯಾಕೆ ನಾನ್ ಸುಳ್ಳು ಸುಳ್ಳೆಲ್ಲ ಹೇಳಲ್ಲ, ಗೊತ್ತು ನಮ್ಮ ಆಡಿಯನ್ಸ್ ಗಳಿಗೆ.
ಆಯ್ತು, okay, but really thank you.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಅಂದ್ರೆ ಒಂದ್ ಹೊಸ ಫೀಲಿಂಗ್, ಈಗ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಪ್ರತಿ ಸಿನಿಮಾ ರಿಲೀಸ್ ಆಗುವಾಗ್ಲೂ ಆರ್ಟಿಸ್ಟ್ ಆಗಿ ನಮ್ಗೆ ಅದೊಂಥರ ಮೈಯೊಳಗೆಲ್ಲ ಒಂದು ನರ ಎದ್ ನಿಂತ್ಕೊಳ್ಳತ್ತೆ. ಸಿನಿಮಾ ಬರ್ತಿದೆ, ಜನ ಹೆಂಗ್ ಅಕ್ಸೆಪ್ಟ್ ಮಾಡ್ತಾರೋ ಆಫ್ಟರ್ ಲಾಂಗ್ ಖಂಡಿತವಾಗ್ಲು ಖಂಡಿತವಾಗ್ಲು ಹಂಗೆ ಅನ್ಸುತ್ತೆ.
ಬಿಟ್ಟಂಗಾಗಿದೆ ಅಂತಾರಲ್ಲ,
ಬಟ್ ಸಿನಿಮಾ ಬರೋ ದಿನಾನೇ ಅದೊಂದು ಡೆಸಿಷನ್ ಮೇಕರ್ ಅದು.
ಕರೆಕ್ಟ್ ಕರೆಕ್ಟ್. ಈಗ ನಿಮ್ಮ ಸಿನಿಮಾಗಳು ಅಂತ ಬಂದಾಗ ಸೀರಿಯಲ್, ಸಿನಿಮಾ, ಸೊ ಬೇರೆ ಲ್ಯಾಂಗ್ವೇಜ್, ಸೊ ಎಲ್ಲ ಒಂದಷ್ಟು ಒಂಥರ ಆಲ್ರೌಂಡ್ ಅಂತ ಹೇಳುವ ಎಲ್ಲ ಕಡೆ ಹೋಗಿ ಬಂದಿದ್ದೀರಾ. ಅಂಡ್ ಕೆಲವೊಮ್ಮೆ ಒಂದು ಗ್ಯಾಪ್ ಅಂತ ಆಗ್ಬಿಡುತ್ತೆ ಈ ಆರ್ಟಿಸ್ಟ್ಗಳಿಗೆ. ಆ ಗ್ಯಾಪ್ ಏನಕ್ಕಾಗತ್ತೆ ಅಂತ?
ಹಲವಾರು ವಿಷಯಗಳನ್ನ ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ. ಕೆಲವೊಂದ್ಸಲ ಆಪರ್ಚುನಿಟೀಸ್ ಇರಲ್ಲ, ಇನ್ ಕೆಲವೊಂದ್ಸಲ ಸ್ಕ್ರಿಪ್ಟ್ಸ್ ಸುಮಾರು ಇರುತ್ತೆ, ಬಟ್ ಒಳ್ಳೆ ಒಳ್ಳೆ ಸಿನಿಮಾಗಳಂತ ಇರಲ್ಲ. ಅಂದ್ರೆ ನಮ್ಗೆ ನಮ್ಮ ಕೆಲ್ಸಕ್ಕೆ ಒಂದು ಪೊಟೆನ್ಶಿಯಲ್ ಅಂತ ಏನಿದೆಯಲ್ಲ ಅದನ್ನ ಯೂಟಿಲೈಸ್ ಮಾಡ್ಕೊಳ್ಳುವಂತ ಒಳ್ಳೆ ಸ್ಕ್ರಿಪ್ಟ್ ಗಳಿರಲ್ಲ. ಸೊ ಅದರಿಂದ ಗ್ಯಾಪ್ ಆಗತ್ತೆ. ಇನ್ನೊಂದು ಕೋವಿಡ್ ಅಂತ ಒಂದಿಷ್ಟು <laughs> ವಿಚಾರಗಳು ಬರುತ್ತೆ, ಅದರಿಂದ ಗ್ಯಾಪ್ ಆಗತ್ತೆ.
ಲೈಫ್ ಅಲ್ಲೂ 2 ವರ್ಷ ವೇಸ್ಟ್ ಆಗಿರೋದು ಕೋವಿಡ್.
ಆರ್ಟಿಸ್ಟ್ಸ್ ಗೆ ಮತ್ತೆ ನಮ್ಮ ಇಂಡಸ್ಟ್ರಿಗೆ ಜಾಸ್ತಿ ಹೊಡೆತ ಬಿದ್ದಿರೋದು. ಯಾಕೆಂದ್ರೆ ಈಗ IT workers ಅಂದ್ರೆ ಮನೇಲಿ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು. ನಾವುಗಳು ಹಿಂಗೆ we have to come on set ಅಥವಾ ಹಿಂಗ್ ಹೊರಗಡೆ ಬಂದ್ರೆ ನಾವು ಶೂಟ್ ಮಾಡ್ಬೇಕಾಗತ್ತೆ. ಸೊ ಹಂಗಾಗಿ ನಮ್ಗೆ ಜಾಸ್ತಿ ಹೊಡೆತ ಬಿದ್ದಿರೋದು.
ಓಕೆ, ಈಗ ಕೆಲವೊಂದು ಆಪರ್ಚುನಿಟೀಸ್ ಅಂತೆಲ್ಲ ಹೇಳಿದ್ರೆ, ಸೊ ಆಪರ್ಚುನಿಟಿ ಅನ್ನೋದು ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ಸೊ ಮೇನ್ ಇಬ್ರಿಗೂ ಬೇಕೇ ಬೇಕು, because ಕೆಲಸ ಮಾಡ್ಲೇಬೇಕಾಗತ್ತೆ. ಅಂಡ್ ಹುಡುಗಿರಿಗೆ ಹೆಂಗಾಗತ್ತೆ ಅಂತಂದ್ರೆ ಆಫ್ಟರ್ ಮ್ಯಾರೇಜ್ ಆಪರ್ಚುನಿಟಿಗಳು ಕಮ್ಮಿ ಅನ್ನೋದಕ್ಕಿಂತ ಬರೋದೇ ಕಮ್ಮಿ. ಅದ್ರಲ್ಲೂ ನೀವು ಲೀಡ್ ರೋಲ್ಗಳು ಮಾಡ್ತೀನಿ ಅಂತಂದ್ರೆ ಸಿಗೋದೇ ಇಲ್ಲ. ಆ ತರ ಒಂದಷ್ಟು ನಾವು ನೋಡಿದೀವಿ. ಸೊ ಹಂಗಿದ್ದಾಗ ಹೆಂಗೆ ಅನಿಸ್ತು ನಿಮ್ಗೆ? ಮದ್ವೆ ಒಂದೇನಾದ್ರೂ ಮದ್ವೆಯಿಂದಾನೇ ಆಪರ್ಚುನಿಟಿ ಕಮ್ಮಿ ಆಯ್ತು ಅಂತ ಏನಾದ್ರೂ ಆಗತ್ತಾ?
ಅದನ್ನೇ ಒಂದನೇ ಅಂತ ಹೇಳಕ್ ಆಗಲ್ಲ, ಬಟ್ ಡೆಫಿನೆಟ್ಲಿ ಅಂದ್ರೆ ನಮ್ಮ ಪ್ರಾಬಬ್ಲಿ ಜನರು ಅಥವಾ ಕಾಸ್ಟಿಂಗ್ ಮಾಡೋರ್ಗೆ ಇರುವಂತ ಮೈಂಡ್ ಸೆಟ್ ಇಂದ, ಓ ಮದ್ವೆ ಆಗ್ಬಿಟ್ರೆ ಇವ್ರು ಬೇರೆ ಏನು ಸಿನಿಮಾಗಳು ಮಾಡೋ ಹಾಗಿಲ್ಲ, ಕೆಲವೊಂದ್ ಪಾತ್ರಗಳಿಗೆ ರೆಸ್ಟ್ರಿಕ್ಷನ್ಸ್ ಇರತ್ತೆ, ಇವ್ರು ಬೇರೆ ಏನು ಪಾತ್ರಗಳು ಮಾಡಕ್ಕಾಗಲ್ಲ, ಬೋಲ್ಡ್ ಡಿಸಿಷನ್ಸ್ ತಗೊಳಕ್ಕಾಗಲ್ಲ, ಸಿಂಗಲ್ ಆಗಿ ಡಿಸಿಷನ್ಸ್ ತಗೊಳಕ್ಕಾಗಲ್ಲ, ಇದೆಲ್ಲ ಥಾಟ್ಸ್ ಅವ್ರದ್ದು ತಪ್ಪಲ್ಲ, ಅವ್ರದ್ದು ಪ್ರೀಕನ್ಸೀವ್ಡ್ ನೋಷನ್, ಅದೇನು ಮಾಡಕ್ಕಾಗಲ್ಲ. ಅದು ಒಂದಿರ್ಬೋದು. ಇನ್ನೊಂದು ಮದುವೆನೇ ಎಕ್ಸಾಕ್ಟ್ ಆಗಿ ರೀಸನ್ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ. ನಾನು ಹೇಳ್ದಂಗೆ ಅದಾದ ನಂತರ ಜೀವನಾನು ಚೇಂಜ್ ಆಗ್ತಾ ಹೋಗುತ್ತೆ. ಬಟ್ ನಮ್ಮ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ, my husband is also an artist. So ನಮ್ಗೆ ನಾವು ಮಾಡುವಂತ ಸಿನಿಮಾಗಳಾಗ್ಲಿ ಕೆಲಸ ಆಗ್ಲಿ ಅದೇ ನಮ್ಮ ಒಂದು ಐಡೆಂಟಿಟಿ. ಸೊ ಹಂಗಾಗಿ ಒಬ್ರಿಗೊಬ್ರು we support each other.
ಈ ಪ್ರಶ್ನೆಗೆ ಬರೋದಾದ್ರೆ ಈಗ ನೀವು ಆಕ್ಟ್ರೆಸಸ್ ಏನಿರ್ತಾರೆ, ಸೊ ಬೇರೆ ಬೇರೆ ಪ್ರೊಫೆಷನಲ್ ಇರೋನ್ನ ಮದುವೆ ಆದಾಗ ಸ್ವಲ್ಪ ರಿಸ್ಟ್ರಿಕ್ಟ್ ಇರುತ್ತೆ, ಇಲ್ಲ ಮದುವೆ ಆದ್ಮೇಲೆ ಬಿಟ್ಬಿಡು ಇಂಡಸ್ಟ್ರಿ, ಈ ತರ ಒಂದಷ್ಟು ಮಾತುಕತೆ ಮುಂಚೆ ಇರುತ್ತಂತೆ. ಆಮೇಲೆ ಸ್ವಲ್ಪ ಸೈಲೆಂಟ್ ಆಗೋದು ಇದ್ದೇ ಇದೆ. ಅಂಡ್ ನೀವಿಬ್ರು ಕೂಡ ಒಂದೇ ಇದ್ರಲ್ಲಿ ಇರೋದ್ರಿಂದ ಎಷ್ಟು ಪ್ಲಸ್ ಆಗುತ್ತೆ, ಆಮೇಲೆ ಇಂಡಸ್ಟ್ರಿ ಏನು ಅನ್ನೋದು ಗೊತ್ತಿರುತ್ತೆ, ಪ್ಲಸ್ ಅಂಡ್ ಮೈನಸ್ ಎಲ್ಲವೂ ಕೂಡ ಗೊತ್ತಿರೋದ್ರಿಂದ ಏನ್ ಮಾತುಕತೆ ನಡೆಯುತ್ತೆ ನಿಮ್ಮಿಬ್ರು ಮಧ್ಯೆ?
ನಮ್ಮಿಬ್ರಲ್ಲಿ ನೀವು ಹೆಚ್ಚಾಗಿ ಕನ್ಸಿಡರ್ ಮಾಡೋದಂದ್ರೆ ಸಿನಿಮಾ ಬಗ್ಗೆನೇ ಮಾತು. ಯಾಕಂದ್ರೆ ಇಬ್ಬರಿಗೂ ಹುಚ್ಚು, ಇಬ್ರು ಮನೇಲಿದ್ರು ಅವ್ರಿಗೆ ಸೀರಿಯಲ್ ಶೂಟಿಂಗ್ ಮುಗ್ದು ಬಂದ್ರೆ ರಾತ್ರಿ 2 ಗಂಟೆ ಆದ್ರೂ ನಾವು ಕೂತ್ಕೊಂಡು ಗ್ರೀನ್ ಟೀ ಇಟ್ಕೊಂಡು ಅದೇ ಕತೆ ನಮ್ದು.
ಮನೇಲಿದ್ರು.
ಹೊಸ ಸಿನಿಮಾ ಬರ್ತಿದೆ ಅಂದ್ರೆ ಅದ್ರ ಬಗ್ಗೆ ಮಾತಾಡ್ತೀವಿ, ಇಲ್ಲ ನಮ್ಮಿಬ್ರಿಗೂ ಯಾವ್ದೋ ಒಂದು ಸ್ಟೋರಿ ಥಾಟ್ಸ್ ಬರ್ತಿದೆ ಅಂದ್ರೆ ಅದ್ರ ಬಗ್ಗೆ ಮಾತಾಡ್ತೀವಿ. ಸೊ ಹಿಂಗೆ ನಮ್ ಜೀವನ ಸಿನಿಮಾ ಅಲ್ಲೇ ಹೋಗ್ಬಿಡತ್ತೆ. ಬಟ್ ಸಿ ಸಪೋರ್ಟ್ ಅಂತ ಹೇಳುವಾಗ ಇಬ್ರು ಆರ್ಟಿಸ್ಟ್ ಮದ್ವೆ ಆಗೋದು it's not just easy. ಆ ಬೆಡ್ ಆಫ್ ರೋಸ್ ಅಂತ ನಾವೇನ್ ಹೇಳ್ತೀವಲ್ಲ ಅದು ಮಾತ್ರ ಅಲ್ಲ. ಯಾಕಂದ್ರೆ ಕೆಲವೊಂದ್ಸಲ ಆ ಒಂದು ಮೆಚೋರ್ಡ್ ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗತ್ತೆ. ಇವಾಗ ನಾನು Sangeetha Bhatt, ನಾನು ಚೂಸ್ ಮಾಡುವಂತ ಪಾತ್ರಗಳೆಲ್ಲ ತುಂಬಾ ಬೋಲ್ಡ್ ಆಗಿರತ್ತೆ, ಅಥವಾ ಜನರು ಅಥವಾ ಸೊಸೈಟಿ ಅಕ್ಸೆಪ್ಟ್ ಮಾಡ್ಕೊಳ್ದೇ ಇರುವಂತ ಪಾತ್ರಗಳಾಗಿರತ್ತೆ. ಅದು ನಾನು ಆರ್ಟಿಸ್ಟ್ ಆಗಿ ನಂಗೆ ಥ್ರಿಲ್ ಕೊಡುತ್ತೆ, ನನ್ನ ಹಸ್ಬೆಂಡ್ಗೆ ಅದು ತುಂಬಾ ಖುಷಿ ಆಗುತ್ತೆ, ನನ್ನ ಹೆಂಡತಿ ಈ ತರ ಒಂದ್ ಪಾತ್ರ ಮಾಡಿದಾಳೆ, ಅದು ಜನರು ತುಂಬಾ ಚೆನ್ನಾಗಿ ಇಷ್ಟಪಡ್ತಿದ್ದಾರೆ, ಅವಳನ್ನ ಮೆಚ್ಕೊಳ್ತಿದ್ದಾರೆ ಅಂತ. ಬಟ್ ಫ್ಯಾಮಿಲಿ ಅಂತ ಬಂದಾಗ ಅವ್ರುಗಳಿಗೆ ಅದು ಡೈಜೆಸ್ಟ್ ಆಗಕ್ಕೆ ಸ್ವಲ್ಪ ಸಮಯ ತಗೊಳತ್ತೆ. ನನ್ನ ಹಸ್ಬೆಂಡ್ ಆ ಮೆಚೋರ್ಡ್ ವೇ ಇಂದ ನಮ್ಗೆ ಅದು ತುಂಬಾ ಈಸಿಯಾಗಿ ಫ್ಲೋ ಆಗಿದೆ ಇಲ್ಲಿವರೆಗೂ.
ಓಕೆ, ಸೊ ಮನೆಯವರು ಅಂತ ಏನಂದ್ರಲ್ಲ, ಕೆಲವೊಂದು ಪಾಯಿಂಟ್ಸ್ಗಳು, ಆಮೇಲೆ ನೀವ್ ಹಿಂಗ್ ಮಾಡೋದ್ ಬೇಡ, ಸೊ ಸ್ವಲ್ಪ ಮದುವೆ ಆಗಿ ಒಂಚೂರು ಬೇರೆ ತರ ಪಾತ್ರಗಳು ಮಾಡಿ, ಹೋಮ್ಲಿ ಕ್ಯಾರೆಕ್ಟರ್ ಮಾಡಿ ಅಂತ ಒಂದಷ್ಟು ಇದ್ದೇ ಇರುತ್ತೆ. ಬಟ್ ಅದ್ ನಿಮಗೆ ಖುಷಿ ಕೊಡ್ಬೇಕು. ಅಂಡ್ ಫ್ಯಾಮಿಲಿಯಿಂದ ಬಂದಿರುವಂತ ಕೆಲ ಅದರ ನೆಗೆಟಿವ್ ಕಮೆಂಟ್ ಗಳಿದ್ಯಾ? ಅದು ನಿಮ್ಮನ್ನೆಲ್ಲಾದ್ರೂ ಸ್ವಲ್ಪ ಒಂಚೂರು ಡಿಸ್ಟರ್ಬ್ ಮಾಡಿದ್ಯಾ?
ನೆಗೆಟಿವ್ ಹಾ, ನೆಗೆಟಿವ್ ಕಾಮೆಂಟ್ಸ್ ಅಂತ ಇಲ್ಲ, ಬಟ್ ಡೆಫಿನೆಟ್ಲಿ ನಮ್ಮಲ್ಲಿ ಇವಾಗ ವಯಸ್ಸಾದವರು ನಾವು ಒಂದು 5-6 ಜನರೇಷನ್ ಡಿಫ್ರೆನ್ಸ್ ಇದೆ. ಇವಾಗ ನನಗೆ ನನ್ನ ತಂದೆಗೆನೆ 3 ಜನರೇಷನ್ ಡಿಫ್ರೆನ್ಸ್ ಅಂದ್ರೆ ನನ್ನ ಅಜ್ಜಿಗೆ ಅವರ ಸಿಸ್ಟರ್ಸ್ಗೆ ಎಷ್ಟು ವರ್ಷ ಡಿಫ್ರೆನ್ಸ್ ಇರ್ಬೋದು. ಸೊ ಒಂದು 5-6 ಜನರೇಷನ್ಸ್ ಇಂದ ಅವ್ರನ್ನ ಚೇಂಜ್ ಮಾಡಕ್ಕಾಗಲ್ಲ. ಸೊ ನಾವೇನ್ ಮಾಡ್ತೀವಿ, ಅವ್ರೇನಾದ್ರೂ ಆ ರೀತಿ ಒಂದು ಇನ್ಪುಟ್ ಕೊಟ್ಟಾಗ ಯಾಕಮ್ಮ ಈ ತರ ಒಂದು ಪಾತ್ರ ಬಿಟ್ಟು ಬೇರೆ ಯಾವ್ದಾದ್ರು ತುಂಬಾ ಒಂದು ಗೃಹಿಣಿ ತರಾನೋ ಯಾವ್ದಾದ್ರು, because ಅವ್ರು ನೋಡಿರೋದು ಅದು ಪರ್ಸೀವ್ ಮಾಡಿರೋದು ಅಂತದೆ. ಅವ್ರು ಅದನ್ನ ಹೇಳ್ದಾಗ ನಾವು ಆದಷ್ಟು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಮಾಡ್ತೀವಿ. ಇವಾಗ ದೊಡ್ಡವ್ರಿಗೆ ನಾವು ಅರ್ಥ ಮಾಡ್ಸಕ್ ಆಗಲ್ಲ. ಸೊ ಹಂಗಾಗಿ ಕೆಲವೊಂದ್ಸಲ ನಾವೇನ್ ಮಾಡ್ತೀವಿ, ನಾನು ನನ್ನ ಹಸ್ಬೆಂಡ್ ಇದೊಂದ್ ನಮ್ದು ಒಂಥರ ಪರ್ಟಿಕ್ಯುಲರ್ ಡಿಸಿಷನ್ ಇಬ್ಬರದ್ದು ಸೇರಿ ಕಲೆಕ್ಟಿವ್ ಆಗಿ, ಈ ತರ ಒಂದ್ ಸಿನಿಮಾಗಳು ಯಾವ್ದು ನಮ್ಮ ಫ್ಯಾಮಿಲೀಸ್ ತೀರಾ ಅಕ್ಸೆಪ್ಟೇ ಮಾಡ್ಕೊಳ್ಳಲ್ಲ ಅಂತ ಇರುವಾಗ ನಾನು ಸುದರ್ಶನ್ ಹೋಗಿ ನೋಡ್ತೀವಿ. ಯಾರು ನೋಡಕ್ಕೆ ಅವ್ರಿಗೆ ಇಷ್ಟ ಆಗತ್ತೆ and they can take it in that way ಅಲ್ಲ, ಅವ್ರನ್ನ ಕರ್ಕೊಂಡು ಹೋಗ್ತೀವಿ. ಇಲ್ಲ ಅಂದ್ರೆ we just leave them there.
ಸೊ ಸುದರ್ಶನ್ ಇದುವರೆಗೂ ಯಾವುದೇ ಬ್ಯಾರಿಕೇಡ್ ಹಾಕಿಲ್ಲ ನಿಮ್ಗೆ?
Never, never. In fact ನಾನು ನನ್ನನ್ನು ನಾನು ಸ್ಟಾಪ್ ಮಾಡ್ಕೊಂಡಾಗ, ಸಿನಿಮಾ ಮಾಡ್ಬಾ ಅಂದ್ರೆ ಇನ್ ಮುಂದೆ ಮಾಡಲ್ಲ, ನಾನು ಬ್ರೇಕ್ ತಗೋಬೇಕು ಅಂತ ಹೇಳಿದಾಗ ನನ್ನನ್ನು ವಾಪಸ್ ಬರಕ್ಕೆ ಹುರಿದುಂಬಿಸಿದ್ದೆ ಸುದರ್ಶನ್. ನಾನ್ ಬಿಟ್ಬಿಡ್ತಿದ್ದೆ ಪ್ರಾಬಬ್ಲಿ, ಬೇಡ ನನ್ಗೆ ಆಗ್ತಿಲ್ಲ, ತುಂಬಾ ಸ್ಟ್ರಗಲ್ ಆಗೋಯ್ತು. ಇವಾಗ 2008 ಇಂದ ಇಲ್ಲಿವರೆಗೂ it is just constant struggle ಅಂದಾಗ ಒಬ್ಬ ಮನುಷ್ಯನ್ ಫ್ಲಿಪ್ ಆಗೇ ಆಗತ್ತೆ. ಬೇಡಪ್ಪ ಸಾಕು ಇನ್ನೆಷ್ಟಂತ, ನನ್ ಕೈಲಿ ಆಗೋದೇ ಇಲ್ಲ, ಬಿಟ್ಬಿಡೋಣ ಅಂತ. ಬಟ್ ಯಾವಾಗ ಒಬ್ಬ ಹಸ್ಬೆಂಡ್ ಆಗಿ ಅಥವಾ ಒಬ್ಬ ಕಂಪ್ಯಾನಿಯನ್ ಆಗಿ ನಮ್ ಜೊತೆ ಇದ್ದು ನಮ್ಮನ್ನ ದಿನ ಆ ಒಂದು ಆಗು ಹೋಗುಗಳಲ್ಲಿ ನೋಡ್ತಾ ಇರ್ತಾರಲ್ಲ, ನಾವು ಹೋಗ್ತಿರೋಂಥ ಡಿಪ್ರೆಷನ್ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು. ಸೊ ಆ ಒಂದ್ ಮೊಮೆಂಟ್ ಅಲ್ಲಿ ನನ್ಗೊಂದ್ ಮಾತು ಹೇಳಿದ್ರು, ಮೀನಿಗೆ ನೀನು ಮರ ಹತ್ತು ಅಂತ ಹೇಳಿದ್ರೆ ಆಗಲ್ಲ ಅಂತ. ಸೊ ಅದ್ ನನ್ಗೆ ಯಾವಾಗ್ಲೂ ನೆನ್ಪಿರತ್ತೆ. ಅಂದ್ರೆ ಮೀನು ಬರೀ ಈಜಕ್ಕಾಗೋದ್ ನೀರಲ್ಲಿ, ನೀವ್ ಅದನ್ನ ಮರ ಹತ್ತು ಅಂದ್ರೆ ಆಗಲ್ಲ. ನೀನು ನಟನೆಗೆ ಅಂತ ನೀನು you are made for it. ನಿನ್ನನ್ನ ನಾನು ಬೇರೆ ಏನಾದ್ರೂ ಮಾಡು, ಕೆಲ್ಸಕ್ಕೆ ಹೋಗಿ ಸೇರ್ಕೋ, ಅದು ಇದು ಅಂದ್ರೆ ಕಷ್ಟ ಆಗತ್ತೆ. You go back, go and act, you are made for it ಅಂತ ಹೇಳಿ. ಸೊ ಅದ್ ನನ್ಗೆ ಇವಾಗ್ಲೂ ನೆನಪಾಗತ್ತೆ.
Nice, nice, nice. ಆ ತರ ಒಬ್ರು ಸಪೋರ್ಟಿಂಗ್ ಪಾರ್ಟ್ನರ್ ಇರ್ಲೇಬೇಕು ಲೈಫ್ ಅಲ್ಲಿ.
ಡೆಫಿನೆಟ್ಲಿ, ಯಾರಾದ್ರೂ ಆಗ್ಲಿ, ಇವಾಗ ಪೇರೆಂಟ್ಸ್ ಕಡೆಯಿಂದ ಸಪೋರ್ಟ್ ಇರ್ಬೇಕು, ಇಲ್ಲಾಂದ್ರೆ ನೀವು ಮದ್ವೆ ಆಗಿರುವಂತ ನಿಮ್ ಕಂಪ್ಯಾನಿಯನ್ ಇಂದ, ಇಲ್ಲ ಒಂದ್ ಫ್ರೆಂಡ್ ಇಂದ, ಯಾರಾದ್ರೂ ಆಗ್ಲಿ. ಇವಾಗ ನಮ್ಗೆ ಹೆಂಗೆ ಸಿನಿಮಾಗೆ ನೀವು ಕಾನ್ಸ್ಟೆಂಟ್ ಆಗಿ as media you are supporting, so ಹಂಗೆ ಸಪೋರ್ಟ್ ಸಿಸ್ಟಮ್ ಇರ್ಲೇಬೇಕು.
ಎಸ್. ಅದಾದ್ಮೇಲೆ ಇನ್ಸ್ಟಾ ಓಪನ್ ಮಾಡಿ ನೋಡಿದ್ರೆ ಒಂದಷ್ಟು ಫೋಟೋ ಶೂಟ್ಸ್ ಗಳೆಲ್ಲ ಇದೆ. ಸೊ ನೀವು ಆಗ್ಲೇ ಹೇಳಿದ್ರಿ ಬೋಲ್ಡ್ ಕ್ಯಾರೆಕ್ಟರ್ ಮಾಡಕ್ ಇಷ್ಟ ಅಂತ. ಸೊ ಕೆಲವೊಂದು ಫೋಟೋಸ್ಗಳು ಸ್ವಲ್ಪ ಬೋಲ್ಡ್ ಅವತಾರದಲ್ಲಿ ಒಂದಷ್ಟೆಲ್ಲ ನೋಡಿದಾರೆ ಜನ. ಬರುವಂತ ಒಂದಷ್ಟು ಕಮೆಂಟ್ಗಳು ಹೆಂಗಿರುತ್ತೆ ಅಂತ ಅಂದ್ರೆ, ಆಫ್ಟರ್ ಮ್ಯಾರೇಜ್ ಬೇಕಾ, ಡ್ಯಾಶ್ ಡ್ಯಾಶ್ ಇವೆಲ್ಲವೂ ಕೂಡ ಇರುತ್ತೆ. ನೀವು ನೋಡಿದಂತ ಅತ್ಯಂತ ಬೋಲ್ಡ್ ಕಮೆಂಟ್ಗಳು ಯಾವ್ದು ಗಮನಿಸಿದಂತದ್ದು?
ತೀರಾ ವರ್ಸ್ಟ್ ಅಸಹ್ಯ ಅನ್ನೋದಂದ್ರೆ, ನಿನ್ ಗಂಡ ಏನ್ ಹೇಳಲ್ವಾ ಇದಕ್ಕೆ, ನಿನ್ ಗಂಡ ಹಿಂಗ್ ಬಿಟ್ಟಿದಾನಲ್ಲ ಅವ್ನ್ಗೇನ್ ಅನ್ಸಲ್ವಾ ಅಂತೆಲ್ಲ, ಸ್ವಲ್ಪ ನಿನ್ ಗಂಡಂಗೂ ಇಟ್ಕೊಳಮ್ಮ, ಎಲ್ಲ ನಮ್ಗೆ ತೋರಿಸ್ಬಿಟ್ರೆ ಈ ರೀತಿ ಎಲ್ಲ. ಸಿ these comments ಮುಂಚೆ ಎಲ್ಲ ನಾನು ತುಂಬಾ ಅದನ್ನ ರಿಯಾಕ್ಟ್ ಮಾಡ್ತಿದ್ದೆ ಅಂಡ್ ತುಂಬಾ ಮನ್ಸಿಗೆ ಹಚ್ಕೊಳ್ತಿದ್ದೆ, ನನ್ಗೆ ಯಾಕೆ ಹಿಂಗೆ ಅಂತ. ಬಟ್ ಹೋಗ್ತಾ ಹೋಗ್ತಾ ಏನಾಗ್ಬಿಡುತ್ತೆ, ಆ ಕಾಮೆಂಟ್ಸ್ ನ ಓಪನ್ ಮಾಡಿದ್ರೆ ನಾನು ಇವಾಗ ಹೆಂಗ್ ಹೇಳಿದ್ನಲ್ಲ ಅದೇ ರೀತಿ ನಗ್ತೀನಿ ನಾನು. ಒಂಥರ ನಗು ಚಟಾಕಿ ತರ ಆಗ್ಬಿಡುತ್ತೆ ನಮ್ಗೆ ಅದು. It doesn't really go here, cross ಆಗಿ ಹಿಂಗ್ ಹೋಗ್ಬಿಡುತ್ತೆ.
ಓಕೆ, ಸ್ಟಾರ್ಟಿಂಗ್ ನೀವು ಹೇಳಿದ್ರಿ ಡಿಸ್ಟರ್ಬ್ ಆಯ್ತು ಸ್ವಲ್ಪ ತಲೆ ಕೆಡಿಸ್ಕೊಂಡು ಇನಿಷಿಯಲ್.
ಇನಿಷಿಯಲಿ, ಮುಂಚೆ ಮುಂಚೆ.
ಅದಾದಾಗ ಬೇಡ ಈ ತರ ಹಾಕೋದು ಅಂತ ಆ ಒಂದು ಅವೆಲ್ಲ ಬಂದಿದೆ?
ನೋ, ನಾನು ಒಂದು ಡಿಸಿಷನ್ ತಗೊಂಡೆ. ಇವಾಗ ನಾವು ಪಬ್ಲಿಕ್ ಐಯಲ್ಲಿ ಇರುವಾಗ ನಾವು ಆ ರೀತಿ ಡಿಸಿಷನ್ಸ್ ತಗೊಳಕ್ಕೆ ಆಗಲ್ಲ. ನಾನ್ ಇವಾಗ ಫೋಟೋಶೂಟ್ಸ್ ಅಂತ ಮಾಡ್ಸೋದು ನನಗೆ ಒಂದೊಂದು ಡಿಫ್ರೆಂಟ್ ರೋಲ್ ಅಲ್ಲಿ ಕಾಣಿಸ್ಕೊಳ್ಬೇಕು ಅಂತ, ನಾನೇ ಆ ಪಾತ್ರದಲ್ಲಿ ಹೆಂಗ್ ಕಾಣಿಸ್ತೀನಿ ಅಂತ ಗೊತ್ತಾಗ್ಬೇಕು ಅಂತ. ಸೊ ನಾನೇನ್ ಮಾಡ್ತೀನಿ, ಹೊಸ ಹೊಸ ಥಾಟ್ಸ್ ಬಂದಾಗ ನಾನು ನನ್ನ ಫೋಟೋಗ್ರಾಫರ್ ಹತ್ರ, ನನ್ನ ಟೀಮ್ ಹತ್ರ ಡಿಸ್ಕಸ್ ಮಾಡ್ತೀನಿ. ಸೊ ಈ ರೀತಿ ನಾವು ಮಾಡೋಣ ಅಂತ. ಅದನ್ನ ಪೋಸ್ಟ್ ಮಾಡಿದ ನಂತರ it is out in the public ಅಷ್ಟೇ. ಅದನ್ನ ನಾವು ಡಿಲೀಟ್ ಮಾಡೋದು ಅಥವಾ ಇದ್ ಮಾಡೋದು ಎಲ್ಲ ಏನು. ಬಟ್ ಒಂದು ಆಪ್ಷನ್ ಏನಿದೆ ನಮ್ಗೆ, ಒಂದು ಈ ಕಾಮೆಂಟ್ಸ್ ಅಂತ ನಾವೇನ್ ಹೇಳ್ತೀವಿ ಅದನ್ನ ರೆಸ್ಟ್ರಿಕ್ಟ್ ಮಾಡ್ಬೋದು, ಇಲ್ಲ ಬ್ಲಾಕ್ ಮಾಡ್ಬೋದು. ಆ ಒಂದು ಆಪ್ಷನ್ ನಮ್ಗಿದೆ ಇವಾಗ. ಸೊ ನಾನು ಈ ನಡುವೆ ಅದ್ ಕಲ್ತ್ಕೊಂಡಿದ್ದೀನಿ, ಬ್ಲಾಕ್ ಮಾಡ್ಬಿಡೋದು ಬೆಸ್ಟ್.
ಅಂಡ್ ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾ ಜಮಾನ ಅಂತಾನೆ ಹೇಳ್ಬೋದು. ನೀವು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ, ನೀವು ಒಳ್ಳೇದಾಕಿ, ನೀವು ಸೀರೆ ಉಟ್ಕೊಂಡೆ ಹಾಕಿ, ಅದಕ್ಕೂ ಕಮೆಂಟ್ ಮಾಡಿರ್ತಾರೆ. ಓ, ಅದ್ ಸಾಕಾಯ್ತಾ ಇವಾಗಿದ ಅಂತ ಒಂದಷ್ಟೆಲ್ಲ ಕಮೆಂಟ್ ಮಾಡೇ ಮಾಡಿರ್ತಾರೆ.
ಹೌದು. ಹೌದೌದು.
ಅಂಡ್ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಕಮೆಂಟ್ಗಳು, DMಗಳು ಏನೇನೆಲ್ಲ ಆಯ್ತು, ಇವಾಗ ಏನೇನೋ ಎಲ್ಲ ಒಂದಷ್ಟು ಆಗೋಗಿದೆ. ನಿಮ್ಗೆ ಎಷ್ಟು DMಗಳೆಲ್ಲ ಬಂದಿತ್ತು, ಎಷ್ಟು ಜನನ ಬ್ಲಾಕ್ ಮಾಡಿದ್ರ?
ನಂದ್ರಲ್ಲಿ ಆಕ್ಚುಲಿ ಇನ್ನು ಆ ರಿಕ್ವೆಸ್ಟ್ಸ್, ಹಿಡನ್ ರಿಕ್ವೆಸ್ಟ್ಸ್ ಅಂತ ಬರುತ್ತಲ್ಲ, ಅದ್ರಲ್ಲಿ ಹಲವಾರು ಹಂಗೆ ಹಿಡನ್ ರಿಕ್ವೆಸ್ಟ್ ಇದೆ.
ಹ್ಮ್ ಹ್ಮ್
ಯಾವಾಗ ನಾನು ಒಂದು ವರ್ಡ್ ಯಾವ್ದೋ ಒಂದು ಈ ರೀತಿ ಬ್ಯಾಡ್ ಕಾಮೆಂಟ್ಸ್, ಬ್ಯಾಡ್ ಮೆಸೇಜಸ್ ಏನಾದ್ರು ಬಂದಿದೆ ಅಂದ್ರೆ ನಾನು ಅಲ್ಲಿಂದ ಅಲ್ಲಿಗೆ ಬ್ಲಾಕ್ ಮಾಡ್ಬಿಡ್ತೀನಿ. ನಾನು ಅದ್ ನೋಡಕ್ಕೂ ಹೋಗಲ್ಲ.
ಹ್ಮ್
ಬಟ್ ಯಾರಾದ್ರೂ ಪ್ರೋತ್ಸಾಹಿಸ್ತಾ ಇದ್ದಾರೆ ಅಥವಾ ನಮ್ಮ ಕೆಲ್ಸಕ್ಕೆ ಸ್ಪಂದಿಸ್ತಾ ಇದ್ದಾರೆ ಅಂದಾಗ ನಾನು ಅವ್ರಿಗೆ ಅಪ್ರಿಷಿಯೇಟ್ ಮಾಡಿ ನಾನು ಆಕ್ಚುಲಿ ರೆಸ್ಪಾಂಡ್ ಮಾಡ್ತೀನಿ, ಪ್ರತಿಯೊಬ್ಬರಿಗೂ ರೆಸ್ಪಾಂಡ್ ಮಾಡ್ತೀನಿ.
ಹ್ಮ್
ನನ್ನ ಬರ್ತ್ಡೇ ದಿನ ಏನಿಲ್ಲ ಅಂದ್ರೂ ಮಿನಿಮಮ್ 1-1.5 ಲಕ್ಷ ಮೆಸೇಜಸ್ ಬರುತ್ತೆ, and I respond to each and every one. So ಯಾರಾದ್ರೂ ಖುಷಿಯಿಂದ ಮಾತಾಡ್ತಾರೆ ಅಂದಾಗ ನಾವು ಯಾವಾಗ್ಲೂ ಸ್ಪಂದಿಸ್ತೀವಿ ಅದಕ್ಕೆ.
ಓಕೆ,
ಯಾ, ಬೇರೆ ರೀತಿ ನನ್ನ ಕಡೆಯಿಂದ ರಿಯಾಕ್ಷನ್ ಬಂದಿರಲ್ಲ ಇದು.
ನೈಸ್ ನೈಸ್. ಈಗ 2008 ಇಂದ ಸ್ಟಾರ್ಟ್ ಮಾಡಿದ್ದು ಕರಿಯರ್ನ. ಸೊ 8 ಇಂದ ಸ್ಟಾರ್ಟ್ ಮಾಡಾದ್ಮೇಲೆ ಈ ಒಂದು ಪಾತ್ರಕ್ಕೆ ಸಿಕ್ಕಾಪಟ್ಟೆ ಮೆಚ್ಚುಗೆ ಸಿಕ್ತು. ನಾನು ಕೂಡ ಅನ್ಕೊಂಡಿರ್ಲಿಲ್ಲ ಅಷ್ಟ್ರ ಮಟ್ಟಿಗೆ ಅದು ರೀಚ್ ಆಯ್ತು ಜನಗಳಿಗೆ ಅಂತ ಅಂದ್ರೆ ಯಾವ ಪಾತ್ರ ಇದು?
ಎರಡನೇ ಸಲಾಗೆ ಡೆಫಿನೆಟ್ಲಿ.
ಎರಡನೇ ಸಲ
ಅದಾದ ನಂತರ ಮರೆತೇ ಹೋದೆನು, ನಮ್ಮ ದಯವಿಟ್ಟು ಗಮನಿಸಿ, ಆ ಸಿನಿಮಾಗೂ ಅಷ್ಟೇನೆ, ಆ ಸಾಂಗ್ಗೂ ಅಷ್ಟೇ ಅಷ್ಟೇ.
ಸಾಂಗ್. ಹ್ಮ್ ಹ್ಮ್
ನಾನು ಅನ್ಕೊಂಡಿರ್ಲಿಲ್ಲ, but the way it reached people. Usually Guruprasad sir ಅವರ ಸಿನಿಮಾಗಳು ಅಂದ್ರೆ ಅದೊಂದು ಕಲ್ಟ್ ಸಿನಿಮಾಸ್, ಕಲ್ಟ್ ಆಡಿಯನ್ಸ್ ಅಂತಾನೆ ಹೇಳ್ತಾರೆ.
ಹೌದು. ಹ್ಮ್
ಅವರ ಸಿನಿಮಾಗೆ ಅಂತಾನೆ ಒಂದಿಷ್ಟು ಜನ ಇದ್ದಾರೆ ಆಡಿಯನ್ಸ್. ಸೊ ಅವರನ್ನ ಹೊರತಾಗಿ ಎರಡನೇ ಸಲಾಗೆ ಇನ್ನಷ್ಟು ಜನ ಹುಟ್ಕೊಂಡ್ರು, ಲವ್ ಸ್ಟೋರಿ ಅಂಡ್ ಒಂಥರ ಡಿಫ್ರೆಂಟ್ ಲೇಯರ್ಡ್ ಲವ್ ಸ್ಟೋರಿ ಅಂತ ಹೇಳ್ಬಿಟ್ಟು.
ಹ್ಮ್
ಸೊ ಅದು ನನಗೆ ತುಂಬಾನೇ ಇಷ್ಟ ಆಯ್ತು. ಇವತ್ತಿಗೂ ನನ್ನನ್ನ ಯಾರಾದ್ರೂ ಮಾತಾಡ್ಸಿದ್ರೆ ನಿಮ್ ಎರಡನೇ ಸಲ ಸಿನಿಮಾ ನೋಡಿದೀವಿ, ನಿಮ್ಮ ದಯವಿಟ್ಟು ಗಮನಿಸಿ ನೋಡಿದೀವಿ ಅಂತ ಹೇಳ್ತಾರೆ.
ಓಕೆ
ಸೊ ಅದು ತುಂಬಾ ಖುಷಿ ಆಗತ್ತೆ ನಂಗೆ.
ಓಕೆ. ಈಗ ಗುರುಪ್ರಸಾದ್ ಅಂತ ಹೇಳ್ತಾ ಇದ್ರಿ. ಸೊ ಅವರ ಒಂದು ಡೈಲಾಗ್ಗಳೇ ವಿಭಿನ್ನವಾಗಿರುತ್ತೆ, ಕ್ಯಾಚಿ ಆಗಿರುತ್ತೆ, ಕೆಲವ್ರಿಗೆ ನಗ್ಸುವಂತ ಇರುತ್ತೆ, ಚಟಾಕಿ ಇರುತ್ತೆ, ಕೇಳೋರಿಗೆ ತುಂಬಾ ಮಜಾ ಇರುತ್ತೆ.
ಹೌದು. ಹ್ಮ್ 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 ಹೌದು.
ಟೈಮ್ಸ್ ಹೇಳ್ಬೇಕಾದ್ರೆ ಕೆಲವ್ರಿಗೆ ಒಂಚೂರು ಮುಜುಗರ ಉಂಟಾಗೋದು, ಅವು ಇವೆಲ್ಲ ಸನ್ನಿವೇಶಗಳು ನಾವು ಕೇಳಿದ್ವಿ ಬೇರೆಯವ್ರಿಗೂ. ನಿಮಗೂ ಆ ತರದ್ ಏನಾದ್ರು ಅನ್ಸುತ್ತಾ?
ಖಂಡಿತ ಇಲ್ಲ. ನನ್ಗೆ ಆಕ್ಚುಲಿ ನಾನು ಯಾವಾಗ್ಲೂ ಅವರ ಸಿನಿಮಾ ಮಠ, ಎದ್ದೇಳು ಮಂಜುನಾಥ ಇದ್ರ ಟೈಮಿಂದ ಎಲ್ಲ ನಾನು ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ. ಅಂಡ್ ನನ್ಗೆ ಅವರ ಒಂದು ಬರವಣಿಗೆ ಸಖತ್ ಇಷ್ಟ.
ಓಕೆ,
ನಾನು ತುಂಬಾ ಸಲ ಅವರು ಎರಡನೇ ಸಲ ಆದ್ಮೇಲೆ ಇನ್ನೂ ಹೆಚ್ಚು ಸಿನಿಮಾಗಳು ಮಾಡ್ಬೇಕಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಪ್ರಾಬ್ಲಿ ಸಮಯನೋ ಏನೋ ಗೊತ್ತಿಲ್ಲ, it was not happening. ನಮ್ಗೆ ದಿನ ಒಂದು ಡೈಲಾಗ್ ಅಂತ ನಮ್ಗೆ ಇರ್ತಿರ್ಲಿಲ್ಲ. ಅವ್ರ ಏನ್ ಮಾಡ್ತಿದ್ರು, ಎಲ್ಲ ಇಲ್ಲಿ ಇಟ್ಕೊಂಡ್ ಬರ್ತಿದ್ರು.
On spot.
So ಬಂದ್ಬಿಟ್ಟು ಇವತ್ತು ಭಟ್ರೆ ಹಿಂಗೆ ಭಟ್ರು ಅಂತ ಕರಿತಿದ್ರು. ಸೊ ಈ ತರ ಒಂದ್ ಸೀನ್ ಮಾಡ್ತಿದೀವಿ, ನೀವು ಧನಂಜಯ್ ಅವ್ರು ಹಿಂಗ್ ಬರ್ತೀರಾ, ಇದಿದು ಸೀನು, ಇದಿಷ್ಟು ನಿಮ್ಮ ಒಂದು ಸಿಚುವೇಶನ್, ಇದ್ರ ಮೇಲೆ ನೀವು ಮಾಡಿ ಒಂದ್ ಮಾನಿಟರ್ ಮಾಡ್ತಿದ್ರು. ಅದೇನಾದ್ರೂ ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಕಂಟಿನ್ಯೂ ಮಾಡೋಣ ಅಷ್ಟೇ. ಸೊ ಇಂಪ್ರೊವೈಸೇಷನ್ ನಾನ್ ಕಲ್ತೆ ಅಲ್ಲಿಂದ.
ಹ್ಮ್
ಹೆಚ್ಚಾಗಿ ಒಂದು ಸೀನೇ ಇಲ್ದೆ ಅಥವಾ ಒಂದು ಡೈಲಾಗ್ ಶೀಟೇ ಇಲ್ದೆ ಹೆಂಗೆ ನಾವ್ ಇಂಪ್ರೊವೈಸ್ ಮಾಡ್ಬೋದು ಅನ್ನೋದನ್ನ ನಾನು ಅವರಿಂದ ಕಲ್ತೆ.
ಹ್ಮ್ ಹ್ಮ್. ಈಗ ಪಾಸಿಟಿವ್ ಹೇಳಿದ್ರಿ, ಯಾವ್ದಾರ ಒಂದು ಮಿಶ್ರ ಪ್ರತಿಕ್ರಿಯೆ ಆರ್ ನೆಗೆಟಿವ್ ಈ ಪಾತ್ರಗಳಿಂದ?
Yes, definitely. ಅದು ಜನರಿಂದ ಬಂದಂತ ಪ್ರತಿಕ್ರಿಯೆ ಅಲ್ಲ, ನನಗೆ ಅನ್ಸಿದಂತ ಪ್ರತಿಕ್ರಿಯೆ. ಇತ್ತೀಚೆಗೆ ಒಂದ್ ಸಿನಿಮಾ ಮಾಡ್ದೆ. ನಾನ್ ಇರೋ ಏಜ್ಗಿಂತ ತೀರಾ ಕಡಿಮೆ ಆದಂತ ಒಂದು ಪಾತ್ರ ಅದು. ಅಂದ್ರೆ ನಾನ್ ಇವಾಗ 33 ಅಲ್ಲಿ ಇದ್ದೀನಿ, ಬಟ್ ಅದು ಒಂದು ಟೀನೇಜರ್ ಪಾತ್ರ ಅದು. ಸೊ ಒಂದೊಂದ್ಸಲ ಅದೇ ಹೇಳ್ತಾರಲ್ಲ, ನಾವು ಕಾಲಕ್ಕೆ ತಕ್ಕಂತೆ ಅಥವಾ ನಮ್ಮ ಏಜ್ಗೆ ತಕ್ಕಂತೆ ನಾವು ಸಿನಿಮಾಗಳನ್ನ ಚೂಸ್ ಮಾಡ್ಕೋಬೇಕಾಗತ್ತೆ. ಈವನ್ ನಾನು ಆ ಸಿನಿಮಾಗೋಸ್ಕರ ಅಂತ ಫುಲ್ ಬಾಡಿ ವೇಟ್ ಎಲ್ಲ ಕಮ್ಮಿ ಮಾಡಿ ಫುಲ್ ತೀರಾ ಸಣ್ಣ ಆಗ್ಬಿಟ್ಟಿದ್ದೆ. ಅಂದ್ರೆ ನೀವ್ ನನ್ನ ನೋಡಿದ್ರೆ ಒಂದ್ 17 18 ಅಂತ ಹೇಳ್ಬೋದು, ಆ ರೀತಿ ಆಗ್ಬಿಟ್ಟಿದ್ದೆ. ಅದು ತೆರೆಗೆ ಬಂದಾಗ I felt like okay fine, ನಂಗೆ ಮಾಡ್ಬೇಕು ಅನ್ನೋ ಆಸೆ ಏನೋ ಇರ್ಬೋದು ಆರ್ಟಿಸ್ಟ್ ಆಗಿ, but I definitely should not take up such things ಅಂತ ನನಗನ್ನಿಸ್ತು. ನನ್ನ ಒಂದು ಏಜ್ಗೆ ತಕ್ಕಂತೆ, ನನ್ನ ಒಂದು ಕ್ಯಾಲಿಬರ್ಗೆ ತಕ್ಕಂತೆ ಪಾತ್ರಗಳು ಮಾಡ್ಬೇಕು ಅಂತ ಅನ್ನಿಸ್ತು.